ಇನ್ನು ಕಲಬುರಗಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಈ ವರ್ಷ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ಕಲಬುರಗಿ, ಬೀದರ್ ಭಾಗದಲ್ಲಿ ಮಳೆಯಿಂದ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಬೆಳೆ ಹಾನಿ ಬಗ್ಗೆ ಜಂಟಿ ಸರ್ವೆ ಮಾಡಲು ಹೇಳಿದ್ದೇವೆ. ಬರುವ ಒಂದು ವಾರದಲ್ಲಿ ಜಂಟಿ ಸಮೀಕ್ಷೆ ಮುಗಿಯುತ್ತದೆ. ಅದಾದ ನಂತರ ಬೆಳೆ ಹಾನಿಗೊಳಗಾದ ರೈತರಿಗೆ ಪರಿಹಾರವನ್ನು ವಿತರಣೆ ಮಾಡಲಾಗುವುದು. ರೈತರ ಸಾಲ ಮನ್ನಾದ ಬಗ್ಗೆ ಪರಿಶೀಲನೆಯನ್ನು ಕೂಡ ನಡೆಸಲಾಗುವುದು ಅಂತ ಸಿಎಂ ಸಿದ್ದರಾಮಯ್ಯ ಮಾಹಿತಿಯನ್ನು ನೀಡಿರುವಂಥದ್ದು.
ಹಾಳಾಗ್ಯಾವ, ಸಂಪೂರ್ಣ ಹಾಳಾಗ್ಯಾವ ಸರ್. ಆ ರೈತರಿಂದ ಸಾಲ ಮನ್ನಾ ಪ್ರಸ್ತಾಪ ವಿಷಯ ಬರ್ತಾ ಇದೆ ಸರ್. ಅದರ ನಿಟ್ಟಿನಲ್ಲಿ ನಿಮ್ಮ ರಾಜ್ಯ ಸರ್ಕಾರ ನಿಲುವು ಏನು ಸರ್?
ಈಗ ಬೆಳೆ ಹಾನಿ ಏನಾಗಿದೆ ಅದನ್ನು ಕೊಡಬೇಕು ಮೊದಲು.
ಹಾಂ,
ಅದಕ್ಕೋಸ್ಕರ ಜಂಟಿ ಸರ್ವೆ ಮಾಡಿಸಿದ್ದೀವಿ, ಮಾಡೋಕ್ಕೆ ಹೇಳಿದ್ದೀವಿ, ಸೂಚನೆ ಕೊಟ್ಟಿದ್ದೀನಿ ಈಗ ರೆವಿನ್ಯೂ ಡಿಪಾರ್ಟ್ಮೆಂಟ್ನವ್ರಿಗೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರಿಗೆ.
ಸರ್ವೆ
ಬಹುಶಃ ಇನ್ನೊಂದು ವಾರದಲ್ಲಿ ಜಂಟಿ ಸರ್ವೆ ಆಗುತ್ತೆ. ಅದಾದಮೇಲೆ ಬೆಳೆ ಹಾನಿ ಪರಿಹಾರ ವಿತರಣೆ ಮಾಡ್ತೀವಿ.
ಜಂಟಿ ಸಮೀಕ್ಷೆ ಸಮರ್ಪಕವಾಗಿ ಆಗ್ತಾ ಇಲ್ಲ ಅಂತ ದೂರು ಬರ್ತಾ. ಜಂಟಿ ಸಮೀಕ್ಷೆ ಸರ್, ರೈತರು ಎಲ್ಲ ಹೊಲಕ್ಕೆ ಹೋಗ್ತಾ ಇಲ್ಲ ಸರ್.
ಇನ್ನ ಈಗ ಪ್ರಾರಂಭ ಆಗಿದೆ.
ಹಾಂ ಸರ್,
ವಲಸೆ ಹೋಗ್ತಾರ,
ಇನ್ನ ಮಳೆ
ಅಂದ್ರೆ ವ್ಯಾಪಕವಾಗಿ ಎಲ್ಲ ರೈತರು.
ಇಲ್ಲ ಇಲ್ಲ, ಇನ್ನ ಮಳೆ ಬರ್ತಾ ಇದೆಯಲ್ಲ ಸರ್.
ಇಲ್ಲ, ಇನ್ನ ಮಳೆ ಬರ್ತಾ ಇದೆ, ನಡೀತಾ ಇದೆ.
ಇನ್ನು ಮಳೆ ಇದೆಯಲ್ಲಪ್ಪ,
ಇನ್ನ ಟೈಮ್.
ಹಾಂ
ಇನ್ನು ಮಳೆಗಾಲ. ಈ ಸಾರಿ ಅದೃಷ್ಟವಶಾತ್ ಒಳ್ಳೆ ಮಳೆ ಆಗಿದೆ. ವಾಡಿಕೆ ಮಳೆಗಿಂತ 4% ಜಾಸ್ತಿ ಆಗಿದೆ ಈ ಸಾರಿ ಮಳೆ. ಓವರಾಲ್ ಕೆಲವು ಭಾಗಗಳಲ್ಲಿ ಹೆಚ್ಚಾಗಿದೆ. ಈಗ ಬೀದರ್, ಗುಲ್ಬರ್ಗ ಇಲ್ಲೆಲ್ಲ ಜಾಸ್ತಿ ಆಗಿದೆ. ಇಲ್ಲಿ ಯಾದಗಿರಿ, ಬೀದರ್, ಕಲಬುರ್ಗಿ ಇಲ್ಲೆಲ್ಲ ಬೆಳೆ ನಷ್ಟ ಜಾಸ್ತಿ ಆಗಿದೆ. ಕೂಡಲೇ ಅದಕ್ಕೆ ಪರಿಹಾರನೂ ಕೂಡ ಕೊಡ್ತೀವಿ.
ಪ್ರಿಲಿಮಿನರಿ ರಿಪೋರ್ಟ್ ಏನ್ ಬಂದಿದೆ ಸರ್?
ಸೇಮ್ ಟೈಮಲ್ಲೇ.
ಪ್ರಾಥಮಿಕ ವರದಿಯನ್ನು ತಗೊಂಡಿದ್ದಾರೆ ಸರ್ ಇದು.
ಪ್ರಾಥಮಿಕ ವರದಿ ಇಲ್ಲ, ಒಟ್ಟಿಗೆ ಫೈನಲ್ ವರದಿ ತಗೋತೀವಿ.
ಸರ್, ಈಗ
ಪರಿಹಾರ ಕೊಡೋ ನಿಟ್ಟಿನಲ್ಲಿ ಸರ್ ಏನಾಗ್ತದೆ ಅಂದ್ರೆ ಬೆಳೆ ವಿಮೆ ಪರಿಹಾರ ಏನು ಬರ್ತದೆ?